ನಾಡು ಕಚೇರಿ. ಹಾಗೆ ತಾಲೂಕ್ ಲೆವೆಲ್ ಅಲ್ಲಿ ಸ್ಕ್ಯಾನಿಂಗ್ ಆಗ್ತಾ ಇದೆ. ಎ ಸಿ ಡಿ ಸಿ ಕಚೇರಿಯಲ್ಲೂ ಇರುವಂತ ರೆಕಾರ್ಡ್ಸ್ ಅನ್ನು ಕೂಡ ಈಗ ಸ್ಕ್ಯಾನಿಂಗ್ ಸುಮಾರು ಕಡೆ ಆರಂಭ ಆಗಿದೆ. We will discuss today. ಎಲ್ಲಾರು ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಅದು ಕೂಡ ಸ್ಟಾರ್ಟ್ ಆಗಬೇಕು. ಅದಕ್ಕೂ ಬೇರೆ ಬೇರೆ ರೂಪದಲ್ಲಿ ಸೆಕ್ರೆಟರಿ ಅವರು ಇನೋವೇಷನ್ ಮಾಡಿ ಫೈನಾನ್ಷಿಯಲ್ ರಿಸೋರ್ಸಸ್ ಅನ್ನ ಅದಕ್ಕೆ ಮಾಪ್ ಅಪ್ ಮಾಡಿ ಕೊಟ್ಟಿದ್ದಾರೆ. So we hope to complete ಭೂ ಸುರಕ್ಷಾ ಕಂಪ್ಲೀಟ್ ಆದ್ರೆ ಆಲ್ ತಹಸೀಲ್ ಅಷ್ಟೇ ಅಲ್ಲ, ಎ ಸಿ ಡಿ ಸಿ ಎಲ್ಲ ರೆಕಾರ್ಡ್ಸ್ ಸ್ಕ್ಯಾನ್ ಆಗುವಂತದ್ದು ಕೂಡ ಆಗ್ತಾ ಇದೆ. ಸೈಮಲ್ಟೇನಿಯಸ್ಲಿ ಈಗ ಎರಡ್ ಸಾವಿರದ ನಾಲ್ಕಕ್ಕೆ ಹಿಂದೆ ಏನು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಸ್ ಇದೆ ಇನ್ the registrations department, ಅದನ್ನು ಕೂಡ ಈಗ ಸ್ಕ್ಯಾನಿಂಗ್ ಶುರು ಮಾಡ್ತೇವೆ. ಮ್ಯಾಟರ್ ಆಫ್ ಫ್ಯೂ ವೀಕ್ಸ್ ಅಲ್ಲಿ ಸ್ಕ್ಯಾನ್ ಶುರು ಮಾಡಿ ಅದನ್ನು ಕೂಡ ಆರೆಂಟು ತಿಂಗಳಲ್ಲಿ so entire legacy registration documents ಏನಿದೆ ಎಲ್ಲವನ್ನೂ ಸ್ಕ್ಯಾನ್ ಮಾಡಬೇಕು. ಅಂಡ್ ನಾನು ಅವರಿಗೆ ಹೇಳಿದ್ದೇನೆ, ಸ್ಕ್ಯಾನ್ ಮಾಡಿದ್ರೆ ಸಾಲದು, entire historical E C should be digitised ಅಂತ ಹೇಳಿದ್ದೇನೆ. ಈಗ ಎರಡ್ ಸಾವಿರದ ನಾಲ್ಕರ ನಂತರದ್ದು ಮಾತ್ರ ಇ ಸಿ ಡಿಜಿಟೈಸ್ ಆಗಿದೆ, ಈಚೆ ಸಿಗ್ತಾ ಇದೆ. ಸೊ ಎರಡ್ ಸಾವಿರದ ನಾಲ್ಕರ ಹಿಂದ್ಗಡೆದು ಕೂಡ scan digitise E C should be digitised ಅನ್ನುವಂತ ಮಾತನ್ನ ಹೇಳಿದ್ದೇನೆ. ಸೊ ಅದು ಕೂಡ we are ಈಗ ಸ್ಟಾರ್ಟ್ ಆಗ್ತಾ ಇದೆ ಆ ವರ್ಕ್. ಹಾಗೆ ನಾನು ಹೇಳ್ದಾಗೆ ಸರ್ವೆ ಇಲಾಖೆಯಲ್ಲೂ ಕೂಡ ಸ್ವಲ್ಪ ಇನ್ನೂ ಡಿಜಿಟೈಸೇಷನ್ ಬಾಕಿ ಇದೆ. ಅದನ್ನ not only digitisation of records, ನಾನು ಅವ್ರಿಗೆ ಹೇಳಿದ್ದೇನೆ ಡಿಜಿಟೈಸೇಷನ್ ಆಫ್ ವರ್ಕ್ ಪ್ರಾಸೆಸ್ ಆಗಬೇಕು ಅಂತ. ವರ್ಕ್ ಪ್ರಾಸೆಸ್ ಮ್ಯಾನ್ಯುವಲ್ ಇದೆ, ಅದೆಲ್ಲ ಅವು completely back end should be digitised ಅಂತ. ಅದ್ರ ಕಡೆಗೂ ಕೂಡ ಸೊ that ultimately ಎಲ್ಲ ಒಂದಕ್ಕೊಂದು ಕನೆಕ್ಟ್ ಆದ್ರೆ ನೋನ್ ಸೋರ್ಸ್ ಇಂದಾನೆ ಬರಬೇಕು and there is no scope for ಆವಾಗ ಮ್ಯಾನಿಪುಲೇಷನ್ಗೆ ಸ್ಕೋಪ್ ಇರೋದಿಲ್ಲ. ಸೊ ಆವಾಗ ನಾನು ಏನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಭೂ ವಿವಾದದಿಂದ ಒಂದು ಭೂ ಗ್ಯಾರಂಟಿ ಕಡೆಗೆ ಸ್ಮಾಲ್ ಸ್ಟೆಪ್ಸ್ ಆದ್ರೂ ಕೂಡ ಎಲ್ಲ cumulatively it will be a major step in that direction.